ಸೈನಿಕರೇ ಹಾಗೂ ತಾಯಂದ್ರೆ ಈ ಭಾಗದ ಎಲ್ಲ ಮುಖಂಡ್ರೆ ಏನು ಈ ನಾಳೆದು ಇಪ್ಪತ್ತಾರನೇ ತಾರೀಕು ಇರುವ ಚುನಾವಣೆಯಲ್ಲಿ ನಾವು ಎರಡನೇ ನಂಬರ್ ಗುರುತಿಗೆ ತೆನೆ ಹೊತ್ತ ರೈತ ಮಾಡಿಲೆ ಗುರುತಿಗೆ ಮತ ನೀಡಬೇಕು ಅಂತ ಹೇಳ್ಬಿಟ್ಟು ಕೇಳಕ್ ಬಂದಿದೀವಿ ಇಲ್ಲೆಲ್ಲ ಇರೋದೆಲ್ಲ ನಾವು ಪಕ್ಷಕ್ಕೆ ವೋಟ್ ಹಾಕೋ ಅಂತವ್ರೆ ಹೋಗ್ಬಿಟ್ಟು ಇವತ್ತು ನೀವು ಒಬ್ಬೊಬ್ರು ಅರ್ಥ ತೋಟ ಅಂತ ಕೆಲಸ ಮಾಡಬೇಕಾಗ್ತದೆ ಬೇರೆ ಪಕ್ಷಕ್ಕೆ ಯಾಕೆ ಹಾಕ್ಬೇಕು ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ಬೇಕು ದೇಶಕ್ಕೋಸ್ಕರ ಮತ ಇದು ಇದೇನು ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ ಜಿಲ್ಲಾ ಪರಿಷತ್ ಚುನಾವಣೆ ಅಲ್ಲ ಈ ಚುನಾವಣೆ ದೇಶದ ಭದ್ರತೆಗಾಗಿ ದೇಶದ ಭದ್ರತೆಗಾಗಿ ಚುನಾವಣೆ ನಡೀತಾ ಇರೋದು ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ನೀಡಿ ನಾವೆಲ್ಲರೂ ಆವತ್ತಿನ ಬೆಳಿಗ್ಗೆ ಮತಗಟ್ಟೆಗೆ ಹೋಗಿ ಎರಡನೇ ನಂಬರ್ ಗುರುತಿಗೆ ಮತ ನೀಡಿ ಜಯಶೀಲ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮನ್ನು ಸನ್ಯ ಪ್ರಾರ್ಥನೆ ಮಾಡ್ತಾ ಇದ್ವಿ ಇದ್ರು ಹೇಳ್ತಾ ಇದ್ರು ಏನೋ ಎರಡ್ ಸಾವಿರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ತಾಯಿಂದ್ರು ಏನು ಮತ ನೀಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಕಾಂಗ್ರೆಸ್ ಪಕ್ಷದವ್ರು ಕೇಳ್ತಾ ಇದ್ರು ನಿಮ್ಮ ಹತ್ರನೇ ತಗೊಂಡು ನಿಮಗೆ ಅದನ್ನ ಎರಡು ಸಾವಿರ ರೂಪಾಯಿ ಇದ್ರಲ್ಲಿ ಕೊಡ್ತಾ ಇದ್ದಾರೆ ಚುನಾವಣೆಗೆ ಮೊದಲು ಅವ್ರು ಹೇಳಿದ್ರು ಎಲ್ಲರಿಗೂ ಎಲ್ಲಾ ಹೆಣ್ಣು ಮಕ್ಕಳಿಗೂ ನಾನು ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಇವಾಗ ನಿಮ್ಮ ಮನೆಗಳಲ್ಲೇ ಗಲಾಟೆ ಇಟ್ಬಿಟ್ಟಿದ್ದಾರೆ ಅತ್ತೆ ಕೊಟ್ರೆ ಸೊಸೆಗಿಲ್ಲ ಸೊಸೆಗೆ ಕೊಟ್ರೆ ಅತ್ತೆ ಒಂದು ಸ್ಟೂಡೆಂಟ್ಗೆ ಸ್ಟೈಫ್ಮೆಂಟ್ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ ಅಂತ ಹೇಳಿದ್ರು ಚುನಾವಣೆ ಆದ್ಮೇಲೆ ಈ ಆರು ವರ್ಷಗಳಿಂದ ಉತ್ತೀರ್ಣ ಆದವ್ರಿಗೆ ಅಂತ ಹೇಳ್ಬಿಟ್ಟು ಅದನ್ನು ಕಂಡೀಷನ್ ಹಾಕಿದ್ರು ಎಲೆಕ್ಷನ್ ಮುಂಚೆ ಯಾವುದೇ ಒಂದು ಕಂಡೀಷನ್ ಹಾಕ್ಲಿಲ್ಲ ಎಲೆಕ್ಷನ್ ಆದ್ಮೇಲೆ ಎಲ್ಲದಕ್ಕೂ ಕಂಡೀಷನ್ ಹಾಕಿ ನಿಮ್ಮನ್ನ ಮೋಸ ಮಾಡಿ ಇವತ್ತು ಸೀಟ್ ಏನ್ ಗೆದ್ದು ಅಧಿಕಾರ ನಡೆಸ್ತಾ ಗೆದ್ದಿರೋ ಎಲೆಕ್ಷನ್ ಅದು ಈವತ್ತು ಎಲೆಕ್ಷನ್ ನಡೆದ್ರೆ ನೂರ ಐವತ್ತು ಸೀಟ್ ನಮ್ಮ ಇಂಡಿಯಾ ಪಕ್ಷಕ್ಕೆ ಬರ್ತದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಯವಿಟ್ಟು ಬಂದಗಳೇ ತಾವೆಲ್ಲರೂ ಮನೆಗಳಿಗೆ ಹೋಗಿ ಒಬ್ಬೊಬ್ರು ಒಂದು ಹತ್ತತ್ತು ಮತಗಳನ್ನು ಕನಿಷ್ಠ ಹತ್ತು ಮತಗಳನ್ನ ನೀವೆಲ್ರು ಬೇರೆ ಪಕ್ಕದ ಮನೆಯವ್ರಿಗೂ ಅಣ್ಣ ತಮ್ಮಂದ್ರಿಗೂ ಸ್ನೇಹಿತರಿಗೂ ಹೇಳಿ ನಮ್ಮ ಮಲ್ಲೇಶ್ ಬಾಬು ಅವರ ತೆರೆ ಹೊತ್ತ ರೈತ ಮಹಿಳೆಯ ಎರಡನೇ ನಂಬರ್ ಜಿಲ್ಲೆಗೆ ಪಠಣ ಮುಖಾಂತರ ಮತಗಟ್ಟೆಯಲ್ಲಿ ಅತ್ಯಂತ ಬಹುಮತದಿಂದ ಮುಳುಬಾಗಲ ತಾಲೂಕಲ್ಲಿ ಅಲ್ಲಿ ಜಯಿಸಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಸಮಯ ಕಾಲಾವಕಾಶ ಕಡಿಮೆ ಇದೆ ತಾವೆಲ್ಲರೂ ಇಲ್ಲಿಂದ ಹೋಗಿ ಚುನಾವಣೆಗೆ ಯಾವ ತರ ಮಾಡ್ಬೇಕು ಅಂತ ಹೇಳ್ಬಿಟ್ಟರು ಮುಖಾಂತರ ಮನೆ ಮನೆಗೂ ಕಲಪತ್ರ ನೀಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಉಳಿಸ್ತಾ ಇದ್ದೀನಿ ಜೈ ಜೈ